ಹಾಯ್, ಹಲೋ, ನಮಸ್ಕಾರ. BS Julpul study ಸರ್ಕಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು KAS ರೀ ಎಕ್ಸಾಮ್ ಯಾವಾಗ ಎಂಬುದನ್ನು ತಿಳಿದುಕೊಳ್ಳೋಣ. ಆಗಸ್ಟ್ 27, 2024ರಂದು ನಡೆದಂಥ ಪೂರ್ವಭಾವಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಇಂಗ್ಲೀಷ್ನಿಂದ ಕನ್ನಡಕ್ಕೆ ಅನುವಾದ ಮಾಡುವಂಥ ಸಂದರ್ಭದಲ್ಲಿ ಅನೇಕ ತಪ್ಪುಗಳು ಕಂಡುಬಂದಿರುವುದರಿಂದ ಆ ಒಂದು ಪರೀಕ್ಷೆಯನ್ನು ಮರುನಿಗದಿ ಮಾಡಬೇಕಂತ ಅನೇಕ ವಿದ್ಯಾರ್ಥಿಗಳು ಮತ್ತು ಸಂಘಟನಾಕಾರರು ಒತ್ತಡ ಹೇರಿರುವುದರಿಂದ, ಸೊ ಈ ಒಂದು ಪರೀಕ್ಷೆಯನ್ನು ಮರುಪರೀಕ್ಷೆಯನ್ನು ನಿಗದಿ ಮಾಡಲಾಗಿತ್ತು. ಸೊ ಆ ಒಂದು ಮರುಪರೀಕ್ಷೆಯ ದಿನಾಂಕವನ್ನು ಅಕ್ಟೋಬರ್ 1, 2024ರಂದು, ಅಂದರೆ ಇವತ್ತು KPSCಯು ಅಧಿಕೃತವಾಗಿ ಅಧಿಸೂಚನೆಯನ್ನು ಪ್ರಕಟಿಸಿದೆ. ಈ ಒಂದು ಅಧಿಸೂಚನೆಯಲ್ಲಿ ದಿನಾಂಕ 29-12-2024ರಂದು, ಅಂದರೆ ಡಿಸೆಂಬರ್ 29ನೇ ತಾರೀಕು KPSCಯ ಪೂರ್ವಭಾವಿ ಪರೀಕ್ಷೆಯನ್ನು ನಿಗದಿಪಡಿಸಲಾಗಿದೆ. ಸೊ ಈ ಒಂದು ನಿಗದಿಪಡಿಸಿರ್ತಕ್ಕಂಥ ದಿನಾಂಕವು ಪರಿಶೀಲನೆ ಮಾಡಿ ನಿಗದಿಪಡಿಸಲಾಗಿದೆ. ಅಂದರೆ ಈ ಒಂದು ಪರೀಕ್ಷೆಯನ್ನು ಯಾವುದೇ ಈ ಡಿಸೆಂಬರ್ 29ನೇ ತಾರೀಕು ಯಾವುದೇ ಒಂದು ಪರೀಕ್ಷೆ ಇಲ್ಲ ಅಂತೇಳಿ ಪರಿಶೀಲಿಸಿ ನಿಗದಿಪಡಿಸಲಾಗಿದೆ. ಆದರೆ ಸದರಿ ಪರೀಕ್ಷೆಯ ತಿದ್ದುಪಡಿ ಅಧಿಸೂಚನೆ ಜಾರಿಯಾದ ನಂತರ, ಅಂದರೆ ಈ ಒಂದು ಪರೀಕ್ಷೆಯ ಅಧಿಸೂಚನೆ ಜಾರಿಯಾದ ನಂತರ ಇನ್ನಿತರ ಯಾವುದೇ ಪರೀಕ್ಷೆ ನಿಗದಿಯಾದಲ್ಲಿ, ಅಂದರೆ ಈ ಒಂದು ಅಧಿಸೂಚನೆ ಹೊರಬಿದ್ದ ನಂತರ ಯಾವುದಾದ್ರೂ ಪರೀಕ್ಷೆ ಡಿಸೆಂಬರ್ 29ನೇ ತಾರೀಕು ನಿಗದಿಯಾದರೆ ಅದಕ್ಕೆ ಆಯೋಗ ಹೊಣೆಯಾಗಿರುವುದಿಲ್ಲ, ಪರೀಕ್ಷೆಯನ್ನು ಯಾವುದೇ ಕಾರಣಕ್ಕೂ ಮುಂದೂಡುವುದಿಲ್ಲ ಅಂತೇಳಿಸಿಂದ KPSCಯು ಸ್ಪಷ್ಟಪಡಿಸಿದೆ. ಸೊ ಯಾರೆಲ್ಲ KPSC KAS ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡ್ತಾ ಇದ್ದೀರಾ, ಅವರೆಲ್ಲ ಚೆನ್ನಾಗಿ ಓದಿ, ನೆಕ್ಸ್ಟು ಚೆನ್ನಾಗಿ ಪರೀಕ್ಷೆ ಬರೀರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.